ಮಾವಿನ ಹಣ್ಣು ತೊಗೊಂಬರ್ಲ್ಯಾವ? ಚಲೋತ್ತೇನ್ ಶಿಕರ್ಣಿ ಉಣ್ಣುವಂತೆ.
ಬೇಡಪ್ಪ, ಮಾವಿನ ಹಣ್ಣು ಭಾಳ ತುಟ್ಟದ ಈ ವರ್ಷ ಯಾಕ. ಬೇಡಪ್ಪ, ಮತ್ತೆ ಯಾಕಷ್ಟು ರೊಕ್ಕ ದಂಡ ಮಾಡ್ತಿ? ಮನ್ಯಾಗ ಎಂತ ಚಲೋ ಅವ್ವ ಬ್ಯಾಳೆ ಸಾರು ಮಾಡ್ತೇನೆ ಅಂದಾಳ, ಅದನ್ನ ಉಂಡ್ರಾತ. ಅದು ನಾನೇ ಮಾಡ್ತೀನಿ ತಗೋಪ. ಅಕ್ಕ, ಇರ್ಲಿ ಬಿಡು, ಈ ವರ್ಷ ನಾವು ಮಾವಿನ ಹಣ್ಣು ಶಿಕರ್ಣಿ ಹೋಳಿಗೆ ಮಾಡೇ ಇಲ್ಲ. ಮನ್ ಬಸು ಜಯಂತಿಗೆ ಅವ್ವ ಮಾಡ್ಬೇಕಂದ್ಲ, ಅಪ್ಪ ರೊಕ್ಕಿಲ್ಲ ಅಂತ ತರಲೇ ಇಲ್ಲ. ಮತ್ತೆ ಈಗಾರ ಮಾಡ್ತದ ತಡಿ. ಅವಾಗ ರೊಕ್ಕಿದ್ದಿಲ್ಲ ನಿಮ್ಮ ಅಪ್ಪನ ಕಡೆ, ಈಗ ರೊಕ್ಕದ ಬಿಡವ, ತರ್ಲಿ. ಇರ್ಲಿ ಬಿಡ ಗಿರ್ಜಾ, ತೊಗೊಂಬರ್ರಿ ಮಾಡಣ. ನಿನ್ನೆ ಓದಿಂದರ ನಮಗೂ ಹೋಳಿಗೆ ಶಿಕರ್ಣಿ ತಿನ್ನು ಪುಣ್ಯ ದೊರಕಲಿ. ಯಾಕಂದ್ರೆ ಮೊನ್ನೆ ಅಂತೂ ಪಾಪ ನಿಮ್ಮ ಅಪ್ಪಗೆ ತರಾಕ್ ರೊಕ್ಕಿದ್ದಿದ್ದಿಲ್ಲ. ನಾವು ನೋಡು ಮಂದಿ ತಿನ್ನಾಕತ್ರ ನಾವು ಬಾಯ್ ಬಾಯ್ ನೋಡ್ಕೊಂತ ಕುಂತೀವಿ. ಇವತ್ತರ ನಮಗೆ ನಶೀಬ್ ತೆರ್ದತಿ, ನಿನ್ನ ಕೃಪೆಯಿಂದರ ನಮಗೆ ಹೋಳಿಗೆ ಶಿಕರ್ಣಿ ಸಿಗ್ಲಿ, ತಿನ್ನು ನಾವು. ಮಾವಿನ ಸೀಸನ್ ಬಂದು ಇಷ್ಟು ದಿನ ಆದ್ರೂ ಇನ್ನು ಮನೆಗೆ ಒಂದು ಹಣ್ಣು ಬಂದಿಲ್ಲ. ಇವತ್ತ ನೀ ಬಂದಿ ಅಂತ ಬರಾಕತ್ತೈತಿ ನೋಡು ಅದಕ್ಕೆ. ಹಾ, ಹೋಗ್ರಿ ಹೋಗ್ರಿ, ತರ ಹೋಗ್ರಿ.
ಆತಾತು, ನಾನು ಮಾವಿನ ಹಣ್ಣು ಶಿಕರ್ಣಿ, ಇದು ಮಾವಿನ ಹಣ್ಣು ತೊಗೊಂಬರ್ತೀನಿ, ಹೋಳಿಗೆ ಶಿಕರ್ಣಿ ಮಾಡು.
ಅಲ್ರಿ, ಬರೇ ಮಾವಿನ ಹಣ್ಣು ತೊಗೊಂಬರ್ಬೇಡ್ರಿ. ಒಂದು ಅರ್ಧ ಕಿಲೋ ಬ್ಯಾಳಿ ತಗೋರಿ, ಕಡ್ಲಿ ಬ್ಯಾಳಿ, 1 ಕಿಲೋ ಬೆಲ್ಲ ತಗೋರಿ, ಬೇಕಾಕತಿ. ಒಂದ್ ಸ್ವಲ್ಪ ಉಳಿದ್ರ ಅಡಿ ಅದಕ್ಕರ ಬರ್ತೈತಿ. ಆಮೇಲೆ ಇದು ಏನದು ಮತ್ತೆ, ಹಾ, ಎಣ್ಣೆ, ಮೈದಾ ಹಿಟ್ಟು ಎಲ್ಲ ಮನ್ಯಾಗ ಖಾಲಿ ಆಗ್ಯಾವ. ಎಣ್ಣೆ ಐತಿ, ಸ್ವಲ್ಪ ಐತಿ, ಭಾಳ ಇಲ್ಲ. ಅದಕ್ಕೆ ಮತ್ತೆ ನಾಳೆ ತರೋದ, ಇವತ್ತು ತೊಗೊಂಬಂದ್ಬಿಡ್ರಿ, ಏನಾಗಲ್ಲ. ಯಾಕಂದ್ರೆ ಹೋಳಿಗೆ ಮಾಡಿದ್ರಾದ್ರೂ ಬೇಕಲ್ಲ ಎಣ್ಣೆ. ಅದಕ್ಕೆ ಇವನ್ನೆಲ್ಲ ತೊಗೊಂಡು ಬಂದ್ಬಿಡ್ರಿ. ಮತ್ತೆ ಗಿರ್ಜಾ, ರೇಷನ್ ಅಕ್ಕಿ ತಿಂತೀಯಲ್ಲ? ನಾವು ರೇಷನ್ ಅಕ್ಕಿ ಅನ್ನ ನಾವು ಉಣ್ಣೋದು ಮನ್ಯಾಗ ಅದಕ್ಕೆ. ಯಾಕಂದ್ರೆ ಚಲೋ ಅಕ್ಕಿ ತಂದು ಉಣ್ಣು ಯೋಗ್ಯತಾ ಬೇಕಲ್ವ ನಮ್ಗೆ, ಅದಕ್ಕೆ. ಮತ್ತೆ ನೀನು ಚಲೋ ಅಕ್ಕಿ ತಿಂತೀರಲ್ಲ ನಿಮ್ಮ ಮನ್ಯಾಗ, ಮತ್ತೆ ರೇಷನ್ ಅಕ್ಕಿ ತಿನ್ನೋದಿಲ್ಲ? ಮತ್ತೆ ರೀ, ಮತ್ತೆ ಆಕಿ ಚಲೋ ಅಕ್ಕಿ ತಿಂತಾಳ, ಆಕಿಗೆ ಒಂದು 5 ಕಿಲೋ ಅಕ್ಕಿ ತೊಗೊಂಬಂದ್ಬಿಡ್ರಿ. ದಿನ ಅಕ್ಕಿ ಇರೋ ಮಟ್ಟ ಅಕ್ಕಿ ಪುರ್ತೇಲಿ ಮಾಡಾಕ್ತೇನೆ. ಬ್ಯಾಡ್ ಚಿಗವ್ವ, ನಾನು ರೇಷನ್ ಅಕ್ಕಿನ ತಿಂತೇನೆ. ನಮ್ಮ ಮನ್ಯಾಗ ಇವ್ರಿಗೆ ಹೋಗುದಿಲ್ಲ ಅಂತೇಳಿ ಚಲೋ ಅಕ್ಕಿ ಅನ್ನ ಮಾಡ್ತೇವೆ ಒಟ್ಟ. ನಮ್ಮ ಮನ್ಯಾಗೂ ಒಂದು ಹೊತ್ತು ಮಧ್ಯಾಹ್ನ ಇವ್ರು ಊಟಕ್ಕೆ ಇರಂಗಿಲ್ಲಲ್ಲ, ಹಂಗಾಗಿ ಮಧ್ಯಾಹ್ನ ಒಂದು ಹೊತ್ತು ರೇಷನ್ ಅಕ್ಕಿ ಮಾಡ್ತೇವೆ. ರಾತ್ರಿ ಬಿಸಿದು ಚಲೋ ಅಕ್ಕಿ ಅನ್ನನ ಮಾಡ್ತೇವೆ. ನಾವು ಉಂಡು ರೂಢ ಐತೈತಿ, ನಾವು ಉಣ್ತೇನೆ. ಇದು ಅವ್ವ ಉಣ್ತೇನೆ. ಹೌದನ? ಉಂಡು ರೂಢ ಐತೆ, ಹಂಗಾರೆ ಸರಿ. ಉಂಡು ರೂಢ ಐತೆ ಅಂತೂರಿ, ನಾವು ರೇಷನ್ ಅಕ್ಕಿನ ತಿಂತೇವೆ. ಹಾ, ಅದೇನು ಅಕ್ಕಿ ಬೇಡ, ಇದಿಷ್ಟ ತಗೊಂಬರ್ರಿ.
ಒಂದ್ ನಿಮಿಷ ತಡಿ, ಬಾಯ್ಲಿ.
ಏನ?
ಚುಚ್ಚಿ ಚುಚ್ಚಿ ಮಾತಾಡ್ಬೇಡ ಹುಡುಗಿ. ಏನ ನೀ ಕೊಂಕಲೆ ಮಾತಾಡೋದಕ್ಕೆ ಈಗ ಅರ್ಥ ಆಗಲ್ಲ ಅಂತ ಮಾಡಿ ಏನ? ಹಾ, ಅರ್ಥ ಆಗಲ್ಲ ಅಂತ ಮಾಡಿ.
ಅಯ್ಯೋ, ಅರ್ಥ ಆಗ್ಲಾರ್ದ ಇದ್ದಿತ್ತನ? ಹೌದ, ನಂಗೆ ಒಂದು ಹಡ್ಯಾಕತ್ತಾಳ ಆಕಿನು. ಹೋಗಿ ಗಂಡನ ಮನೆ ಬಾಳೆ ಮಾಡಕತ್ತಾಳ, ಬಾಯಿ ಮುಚ್ಕೊಂಡ್ರಿ.
ನೋಡ, ಹಂಗೆ ಮಾತಾಡ್ಬೇಡ. ಅದು ನಿನ್ ಮಗಳಿದ್ದಂಗ, ಯಾಕೆ ಹಂಗೆ ಸಾಕಾರ್ತಿ? ಆ ಪಾಪ ತಾಯಿ ಇಲ್ಲದ ಮಗಳು, ಏನ ಒಂದಾದ್ರ ಹಣೆ ಬಾರ. ಗಂಡನ ಮನಿ ಒಳಗೂ ಅಷ್ಟೇನು ನೆಮ್ಮದಿ ಇಲ್ಲ ಅದಕ್ಕೆ. ಪಾಪ ನೋಡಿದ್ರೆ ಗೊತ್ತಾಕತಿ, ಗಂಡ ಚಲೋ ಅದಾನ, ಬ್ಯಾರೆ ಏನು ನೆಮ್ಮದಿ ಇದ್ದಂಗೆ ಇಲ್ಲ ಅದಕ್ಕೆ. ಇಲ್ಲಾರ ಒಂದ್ 4 ದಿನ ಇದ್ದು ಹೋಗ್ಲಿ, ಹೊಟ್ಟಿಲಿ ಐತಿ, 4 ದಿನ ಆರಾಮಾಗಿ ಇದ್ದು ಹೋಗ್ಲಿ. ಯಾಕೆ ಹಂಗೆ ಕಿರಿಕಿರಿ ಮಾಡ್ತಿ? ಬೈಬೇಡಕ್ಕಿಗೆ. ಏನು ಕೌಬೋ ಕೌಬೋ ಮಾಡ್ಬೇಡ, ಸುಮ್ಮನಿರು. ನಾ ಹೋಗಿ ಮಾವಿನ ಹಣ್ಣು ಹೋಳಿಗೆ ಮಾಡಕ್ಕೆಲ್ಲ ತರ್ತೀನಿ. ಏನು ನೀನು ಇದು ಪಟ ಪಟ ತಯಾರಿ ಮಾಡ್ಕೊ. ಹೋಗ್ಬರ್ತೇನೆ ತಡಿವಾ, ಕುಂದ್ರ, ಬಂದೆ.
ಇದು ಅಂದಂಗ ಗಿರ್ಜಾ, ನಿನ್ನೆ ಬಂದಾಗ ಮಾತಾಡ್ಬೇಕಂದೇವ, ನಿನ್ನ ಗಂಡಿದ್ದ, ಅದಕ್ಕೆ ನಾ ಏನು ಮಾತಾಡಕ್ ಹೋಗ್ಲಿಲ್ಲ. ಆರಾಮದಿಯಲ್ಲ ಈಗ? ಹ್ಞೂ ಚಿಗವ, ಆರಾಮದೀನಿ. ಇದು ಈಗೇನು ಮೊದ್ಲಿನಂಗೆಲ್ಲ ಏನು ತ್ರಾಸಿಲ್ಲ. ಸುಮತಿ ಮೊದ್ಲು ಒಂದು ಸ್ವಲ್ಪ ಕೌಬು ಮಾಡ್ತಿದ್ಲ ಅವಾಗ, ಈಗಿಲ್ಲ. ಈಗ ಆಕಿನೂ ಕಷ್ಟ ಸುಖ ಉಂಡಾಳಲ್ಲ, ಗೊತ್ತಾಕತ್ತಿ. ನನ್ನ ಜೋಡಿ ಭಾಳ ಜೀವವಾಗೇ ಇರ್ತಾಳ. ಜೀವಾಗೆ ಇರಕ್ ಬೇಕು ಮತ್ತೆ ಅಲ್ಲವ? ಜೀವಾಗಿಲ್ಲ ಅಂದ್ರೆ ನಡಿತೈತೇನ ಹೇಳಿ ನೀನ ನೋಡೋಣ. ಅಯ್ಯ, ಗಂಡನ್ ಬಿಟ್ಟು ಬಂದು ಇಲ್ಲಿ ಕುಂತಾಳ ಅಲ್ಲ. ಈಗೇನು ಇಲ್ಲೇ ಶಟ್ಲ ಹೆಂಗ್ ನೀವ ನೋಡ್ಕೊಳ್ಳೋದನ್ನ ನೀನು ನಿನ್ನ ಗಂಡ ಆಕಿನ್ನ ಸಾಯತ್ತ ನಾನು? ಏನಪ್ಪ ನೋಡ್ರಿ, ವಿಚಾರ ಮಾಡ್ರಿ.
ಇಲ್ಲೇ ಇಟ್ಕೊಂಡು ಒಬ್ಬ ಮನುಷ್ಯನ ಜೋಪಾನ ಮಾಡೋದಂದ್ರೆ ಅದೇನು ಸುಮ್ಮನೆ ವಿಚಾರ ಅಲ್ಲ, ಅದಕ್ಕೆ ಹೇಳತ್ತೀನಿ. ಹಾಂ, ಈಗೇನ ಎಲ್ಲ ಸಣ್ಣ ಕೂಸೈತಿ, ಕಂಡು ಬರೋದಿಲ್ಲ. ಮುಂದೆ ಸಾಲಿ ಅದು ಇದು ಅಂತೇಳಿ ಖರ್ಚು ಹೆಚ್ಚಕ್ಕವು. ಅವಾಗ ಏನು ಮಾಡ್ತಿ ನೋಡು, ವಿಚಾರ ಮಾಡು. ಏನ ನಮ್ಮ ಬಾಳೆನ ನೋಡಬಾರ್ದ? ಈಗ ಎಷ್ಟು ಪಜೀತಿ ಎದ್ದತಿ. <laughs> ನಿಮ್ಮ ಅಪ್ಪಗೆ ಎಷ್ಟು ಸಾಧ್ಯ ಆಕತೆ ಅಷ್ಟು ಖುಷಿಯಾಗಿ ಇಟ್ಕೊಳಕ್ ನೀನು ಇಷ್ಟ ಇಲ್ಲೇ. ನಾವು ಎಷ್ಟಾಕತ್ತೆ ಅಷ್ಟು ಖುಷಿಯಾಗಿ ಇಟ್ಕೋಬೇಕಂತೇವ, ಆದ್ರೆ ಏನು ಮಾಡ್ತಿ ಹೇಳಿ ನೀನು ನೋಡೋಣ. ಸಾಲ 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 ಜಕ್ಕಾಬಿಟ್ಟತೇವ ಸಾಲ. ಸಾಲಗಾರ ಮನೆಗೆ ಬರ್ತಾರ, ಅವ್ನ್ ಬಡ್ಡಿ ಕೊಡಾಕ ಇವನ್ ಕಡೆ ಸಾಲ, ಇವ್ನ್ ಬಡ್ಡಿ ಕೊಡಾಕ ಅವನ ಕಡೆ ಸಾಲ. ನಿಮ್ಮಪ್ಪಂದ ಕೆಲಸ ಅಟ್ಟಕಟ್ಟೆ. ಹುಡುಗಿ ಸಾಲಿ ಫೀಸ್ ಒಮ್ಮೆ ಕಟ್ಟೋದು ಬಂತ ಅಂತ ತಿಳ್ಕೊ, ಅವಾಗ ಒಂದು ನಮೂನಿ ಮಂಕ. ಬೇರೆ ಏನಾರು ಕೈ ಖರ್ಚಿದ್ದೇ ಇರ್ತಾವು, ಸಣ್ಣ ಪುಟ್ಟ ಖರ್ಚು ಹಂಗೆ ಮುಂದುವರಿತಾನೆ ಇರ್ತಾವು. ಅವೆಲ್ಲ ಮಾಡಕ್ ಆಗೋದೇ ಇಲ್ಲ ನಿಮ್ಮ ಅಪ್ಪಗ, ಗೊತ್ತನ? ನಾ ಅದಕ್ಕೆ ಅನ್ನಂತೆ ಅಂತಾನಿ, ರೊಕ್ಕ ಜೋಡ್ಸಿಟ್ಕೋರಿ, ರೊಕ್ಕ ಜೋಡ್ಸಿಟ್ಕೋರಿ ಅಂತೇಳಿ. ಈಗ ನೋಡೀಗ ನೀನು ಹೋಟೆಲ್ ನಿಂತಿ, ಈಗ ಹೋಟೆಲ್ ನಿಂತಿಂದ ಆಮೇಲೆ ಹಡ್ಯಾಕ್ ಬರ್ತಿ, ಹಡ್ಯಾಕ್ ಬಂದಿಂದ ಹೊಸ ಕೈಗೆ ರೊಕ್ಕ ಬೇಡನ? ಹಾಂ, ಅವಾಗ ರೊಕ್ಕ ಅಂತ ಬೇಕಾಕತಿ. ಬಾಣೆತನ ಬಸರಿ ಅಂದ್ರೆ ಏನು ಸುಮ್ಮನೆ ಆಕತ್ತೇನ ಹೇಳಿ ನೋಡೋಣ. ಹೆರಿಗೆ ಖರ್ಚು ಪೂರ್ತಿ, ಆಮೇಲೆ ಕೂಸಿಗೆ ಏನೇನು ತರ್ಬೇಕೆಲ್ಲ ತಂದು ಕಳಿಸ್ಬೇಕು. ಇಲ್ಲಾಂದ್ರೆ ನಿಮ್ಮ ಮತ್ತೆ ಸುಮ್ ಬಿಡ್ತಾಳನ, 108 ಮಾತಾಡ್ತಾಳ. ಹಾಂ, ಮತ್ತೆ ಅದನ್ನೆಲ್ಲ ಮಾಡ್ಬೇಕಲ್ಲ. ಮೊದ್ಲ ನನಗೂ ಬರ್ಬರ್ತಾ ವಯಸ್ಸು ಬೇರೆ ಅಲ್ಲವ, ಈಗೆಲ್ಲ ಮಾಡೋಕ್ಕಾಗೋದಿಲ್ಲ. ಈಗ ಮೊನ್ನೆ ಮೊಣಕಾಲು ನೋವು ಅಂದ್ರೆ ನೋವು, ಯಾ ನಮ್ನಿ ನೋವು ಗೊತ್ತನೋ. ಇವಾಗ ಕುಂತ್ರೆ ಹೇಳಕ್ ಬರವಲ್ದು, ಎದ್ರು ಕುಂದ್ರಾಕ್ ಬರವಲ್ದಾಗಿತ್ತು, ಅಷ್ಟು ತ್ರಾಸ ಮೊನ್ನೆ. ಅದ್ರಾಗ ಸುಮ್ಮನೆ ಓಡಾಡಿ ಮನಿ ಬಾಳೆ ಮಾಡ್ತಾ ಇದ್ದೇನೆ ನಾನು. ಭಾಳ ಹಾಳಾದ್ದು ನನಗಂತೂ ಈಗ ಅದೇನು ಅಂತಾರಲ್ಲ, ಒಂದು 40-50 ವರ್ಷಕ್ಕೆ 100 ವರ್ಷದ ಮುದುಕಿ ಆದಂಗೆ ಆಗ್ಬಿಟ್ಟೆ ನಾನು. ಯಾಕೆ ಚಿಗವ್ವ, ಏನಾತು? ಆರಾಮದಿರ ಇಲ್ಲಿಗ? ದವಾಖಾನಿಗಾರ ತೋರಿಸ್ಕೋಬೇಕಿತ್ತು, ಮೊಣಕಾಲು ನೋವು ಅಂತೀರಿ. ಬೇಕಲ್ಲವ ರೊಕ್ಕ, ಹೋಗ್ಬೇಕು ಸರ್ಕಾರ ದವಾಖಾನಿಗೆ. ಅಲ್ಲಿ 100 ರೂಪಾಯಿಗೆ ಏನಾರ ಗುಳಿಗೆ ಔಷಧಿ ಇದ್ರೆ ಕೊಡ್ತಾರ, ಅದ್ರ ಮ್ಯಾಗಿನ ರೊಕ್ಕದಿದ್ರೆ ಹೊರಗೆ ಬರ್ದು ಕೊಡ್ತಾರ. ಮತ್ತು ನಿಮ್ಮ ಅಪ್ಪಗೆ ತ್ರಾಸ ಅಂತೇಳಿ ನಾನು ಯಾವ ದವಾಖಾನಿ ಯಾವ್ದು ಬ್ಯಾಡ ಅಂತೇಳಿ ಮಂಡದೇನು ನಾನು ಸುಮ್ಮನೆ ಅದ್ರಾಗ ಕೆಲಸ ಮಾಡ್ತಿರ್ತೇನೆ. ಈಕಿ ನಿಮ್ಮ ತಂಗಿ ಹೊಸ ಬಾಂಡೆ ಗಿಂಡೆ ತಿಕ್ಕಂದ್ರೆ 108 ಮಾತಾಡ್ತಾಳೆ. ಹಾಂ, ಗೊತ್ತನ ಕೇಳಿ, ಇಲ್ಲೇ ಅದಾಳ, ಆಕೆ ಬಾಂಡೆ ತಿಕ್ಕಂಗಿಲ್ಲ, ಮತ್ತು ನಾನೇ ಹೋಗ್ಬೇಕು ಅದಕ್ಕೂ ತಿಕ್ಕಾಕ. ಇನ್ನು ಓದ್ತಾ ಅದಾಳ, ಹೋಗ್ಲಿ ಬಿಡು, ಅದೇನ ಇಂಗ್ಲೀಷ್ ಮೀಡಿಯಮ್ನಾಗ ಓದ್ತಾಳ ಅಂತಾಳ ಅಂತೇಳಿ ಅಲ್ಲಿಗೆ ಹಚ್ಚೇವಿ. ಇಂಗ್ಲೀಷ್ ಮೀಡಿಯಮಿಗೆ ಸಹ ರೊಕ್ಕ ಬೇಕಾ? ನನ್ನ ಮಗಳು ಅಲ್ಲಿ ಓದಿಸ್ಬೇಕು ಅನ್ನೋ ಆಶಯದಿಂದ ಹಚ್ಚಿ ಅದಕ್ಕೆ ರೊಕ್ಕ ಸುರಿತೇವಿ ಸುರಿತೇವಿ ಸುರಿತೇವಿ, ಆ ಪರಿ ಸುರಿತಾದೇವು ಅದಕ್ಕೆ ರೊಕ್ಕ. ಯವ್ವ ಯವ್ವ, ಏನು ಡಾಕ್ಟರ್ ಇಂಜಿನಿಯರ್ ಕಲಿಯೋದಕ್ಕಿಂತ ಬಲ ಅಥವಾ ಇದು? ನಾನು ನಿಂಗೆ ಬೇಡ ಅನ್ನಲ್ಲ, ನೀನೇ ಇಲ್ಲೇ ಓದು, ನನ್ನ ಮಗಳು ದೊಡ್ಡ ಆಫೀಸರ್ ಆಗ್ಬೇಕು ಅದು ಇದು ಅಂತ ಹಚ್ಚಿ ಮತ್ತೆ ಓದ್ತಾ ಇದೀನಿ. ಹೋಗ, ತನಗೇನ್ರ ಕೆಲ್ಸ ಇದ್ರೆ ಮಾಡ್ಕೋ ಹೋಗು, ಓದೋದು ಬರೆಯೋದು ಮಾಡ್ಕೋ ಹೋಗು, ಮುಕ್ಕಳೇರ ಓದು ಓದಾವಂತಿ. ಅಂದಂಗ ಈಗ ನಿನ್ ಗಂಡಂದ ಅಂಗಡಿದು ಹೆಂಗ್ ನಡ್ಯಾಕತ್ತವ? ಚಲೋ ನಡ್ಯಾಕತ್ತತನ? ಹಾಂ, ಹ್ಞೂ ಚಿಗವ, ಚಲೋ ನಡ್ಯಾಕತ್ತೈತಿ. ದೇವ್ರ ಆಶೀರ್ವಾದ. ದಿನ ಹಂಗೆ ಒಂದು ಸ್ವಲ್ಪ ವ್ಯಾಪಾರ ಅದು ಚಲೋ ಆಗ್ತೈತಿ. ಹೌದಾ? ಹಿಂಗಂತೇನಿ ಅಂತ ಬೇಜಾರು ಮಾಡ್ಕೋಬೇಡ. ಒಂದು ಮಾತು ಕೇಳಿದ್ರೆ ನಿಮ್ಮ ಅಪ್ಪನ ಮುಂದೆ ಏನು ಹೇಳಲ್ಲ. ಏನು ಚಿಗವ ಹೇಳ್ರಿ. ನೀರು ಕೊಡ. ಆಕಿದ್ಲಂತ ಹಂಗಂದೆ. ಅಲ್ಲ, ಹೊಸ್ ನಿನ್ನ ಗಂಡನ ಕಡೆ ಹೇಳಿ ಒಂದು 20,000, ಒಂದು 10, 15, 20 ಸಾವಿರ ರೂಪಾಯಿ ಒಂಚೂರು ಇಸ್ಕೊಂಡ್ ಬಾ. ಏನು ನಾಳೆ ನಿನ್ನ ಬಸರಿ ಬಾಣೆ ತನಕ ಬೇಕಾಕತಿ. ಆಮೇಲೆ ಕೈ ಕಟ್ಗುಂಡು ಬಂಗಾರದ ಕೊಡಿಸು, ಬೆಳ್ಳಿ ಕೊಡಿಸು, ಇವೆಲ್ಲ ಕೇಳಕ್ಕೆ ಹೋಗಬೇಡ ಅಂತ ಹೇಳ್ಬಿಡವ. ಯಾಕಂದ್ರೆ ರೊಕ್ಕಿಲ್ಲ ನಿಮ್ಮ ಅಪ್ಪನ ಕಡೆ ಇವೆಲ್ಲ ಮಾಡಕ್ಕೆ, ಅದಕ್ಕೆ. ಹೌದಾ? ಹಾಂ ಹಾಂ, ನಾ ಏನು ಕೇಳಲ್ಲ ಚಿಗವ, ನಾ ಹೇಳ್ತೀನಿ ತಗೋರಿ. ಆಮೇಲೆ ನಮ್ಮ ಮನೆಯವರು ಇವಕ್ಕೆಲ್ಲ ಆಸೆನೂ ಮಾಡಕ್ಕೆ ಹೋಗುದಿಲ್ಲ. ಅವ್ರು ಅಂತಾರೆ ನಿಮ್ಮ ಅಪ್ಪಗೆ ತ್ರಾಸ ಆಕೈತಿ, ಇವೆಲ್ಲ ಬೇಡ ಅಂತೇಳಿ. ಯವ್ವ, ನೀರು ಕುಡಿಬೇ.
ಇದು ಒಂದ್ ದಿವಸ ಅಲ್ಲಿ ಹಿತ್ತಲ ಬಾಗ್ಲಾಗ ಅರ್ಬಿ ಒಣಕೆ ನೋಡ, ಹೊಸ್ತಂದು ಒಳಗಿಡ. ಯಾಕ ಸಂಜೆ ಆಗತ್ಲೆ ಮಗ್ರ ಆಗಕತ್ತೈತಿ, ಮಳಿ ಮಾಡೊಂದು ಆಕತಿವ ಸುಡ್ಗಾಡಿ, ಯಾವಾಗ ಮಳಿ ಬರ್ತೈತಿ ಹೇಳಕ್ ಆಗುದಿಲ್ಲ. ಹೊಸ ಅರ್ಬಿ ತಂದಿಡ. ಹ್ಞೂ, ತರ್ತೇನೆ. ನಾ ಹಿಂಗೆ ಕೇಳಿದೆ ಅಂತೇಳಿ ನಿಮ್ಮ ಅಪ್ಪನ ಮುಂದೆ ಹೇಳಕ್ ಹೋಗ್ಬೇಡ. ಮತ್ತು ನಿಮ್ಮ ಅಪ್ಪ ನನ್ನ ಕುಟ ಗುದ್ದಾಡ್ತಾನ. ಭಾಳ ತ್ರಾಸಾಗೈತವ ನಿಮ್ಮ ಅಪ್ಪಗ. ಅಯ್ಯೋ, ಮೊನ್ನೆ ನಿಮ್ಮ ಅಪ್ಪಗೂ ಆರಾಮಿದ್ದಿದ್ದಿಲ್ಲ. ನನ್ನ ಮಾಂಗಲ್ಯ ಭಾಗ್ಯ ಗಟ್ಟಿ ಇರ್ಬೇಕಂತ ನನಗೆ ಆಸೆ ಗೊತ್ತನ. ಮೊನ್ನೆ ನಿಮ್ಮ ಅಪ್ಪಗೂ ಆರಾಮಿದ್ದಿದ್ದಿಲ್ಲ, ದವಾಖಾನಿಗೆ ಹೋಗಿ ತೋರಿಸ್ಕೊಂಬಂದಾನ. ಶುಗರ್ ಬಂದೈತಿ ನಿಮ್ಮ ಅಪ್ಪಗೆ, ಗೊತ್ತಿಲ್ಲ ನಿನಗೆ? ಅಯ್ಯೋ, ಶುಗರ್ ಬಂದ ಮತ್ತೆ 2-3 ತಿಂಗಳಾತು. ಆ ಶುಗರ್ ಗುಳಿಗೆ ಅವೆಲ್ಲ KMCಗೆ ಹೋಗಿ ತೊಗೊಂಬರ್ತಾನೆ ನಿಮ್ಮಪ್ಪ. ಮತ್ತೆ ಯಾಕಂದ್ರೆ ಹೊರಗೆ ತಂದ್ರೆ ರೊಕ್ಕಲ್ಲ, KMCಗೆ ಹೋಗಿ ತೋರಿಸ್ಕೊಂಡು ಅಲ್ಲೇ ಗುಳಿಗೆ ತೊಗೊಂಬರ್ತಾರೆ. ಆ ಶುಗರ್ ಬಂದಿದ್ದು ನಿಮ್ಮ ಅಪ್ಪಗೆ ಗೊತ್ತಾಗಿಲ್ಲ. ಅದು ಮೈ ಮ್ಯಾಗೆಲ್ಲ ಗುಳ್ಳೆದ್ಬಿಟ್ಟವು. ಸ್ಕಿನ್ ಅದು ಎಂತದ ಎಂತದ ಎಲರ್ಜಿ, ಕಿನ್ನಿ ಎಲರ್ಜಿ ಆಗಿಬಿಟ್ಟಿತ್ತು. ಅದು ಹೋಗಿ ತೋರ್ಸಕ್ಕೆ ಹೋಗಿ ಶುಗರ್ ಬಂದತ್ತಂತ ಗೊತ್ತಾಗಿದ್ದು ಗೊತ್ತನ? ಪಾಪ ನಿಮ್ಮಪ್ಪ ನಿನ್ನ ಮುಂದೆ ಉಸುಲು ಹೊಡೆಯಲ್ಲ. ಅದಕ್ಕೆ ನಾಳೆ ಹೆರಿಗಿದು ಖರ್ಚು ಏನಾರು ಇತ್ತಂದ್ರೆ ಒಂಚೂರು ನಿನ್ನ ಗಂಡಗ ಕೊಡಕ್ಕೆ ಹೇಳು ಸೂಕ್ಷ್ಮಾಗಿ. ನಿಮ್ಮ ಅತ್ತೆ ಮುಂದೆ ಉಸುಲು ಹೊಡಿಬೇಡ. ನಿಮ್ಮ ಅತ್ತೆ ಭಾಳ ಹಡಿಬಿಟ್ಟದಾಳ, ಮತ್ತೆ ಏನಾರ ಒಂದು ಅಂತೈತಿ. ಅದಕ್ಕೆ ಮುಂಗ್ಲಿ ಮಕ್ಕದಕ್ಕೆ ಕಷ್ಟ ಸುಖ ಕಂಡಕ್ಕೆ ಐಕಿ. ಅದಕ್ಕೆ ಅದಷ್ಟು. ಆಮೇಲೆ ಹುಡುಗಿಗೆ ಏನಾರ ತರದು ಮಾಡೋದು ಅಂತ ಏನಾರ ಇತ್ತಂದ್ರೆ ನೀನೇ ಒಂದಿಟ್ಟು ತೊಗೊಂಬಂದು ತವ್ರ ಮನೆ ಹೆಸರು ಮಾಡಿ ಕೊಡವ. ಇವೆಲ್ಲ ಹೆಣ್ಮಕ್ಳಿಗೆ ಮಾಡ್ಬೇಕು. ಹೆಣ್ಮಕ್ಳು ಕರೆನ ತವ್ರ ಮನೆ ಹೆಸರು ಉಳಿಸ್ಬೇಕು ಗಂಡನ ಮನ್ಯಾಗ ಗೊತ್ತನ? ತಾವ ತಂದು ತಾವ ಕೊಟ್ಟು ಮಾಡಿ ಅಪ್ಪ ಅವನ ಹೆಸರು ಹೇಳ್ಬೇಕು. ಭಾಳ ಮಂದಿ ಹಂಗೆ ಮಾಡ್ತಾರ. ಈ ಬಾಜು ಮನೆ ಕಮಲವನ ಮಗಳು ಮೊನ್ನೆ ಒಂದು ತೊಲಿ ನಕ್ಲೆಸ್ ಮಾಡಿಸ್ಕೊಂಡಾಳ. ಏನಂದ ಗೊತ್ತನ? ಗಂಡನ ಮನ್ಯಾಗ ನಮ್ಮಪ್ಪ ಮಾಡಿಸ್ಕೊಟ್ಟಾನ ಅಂತೇಳಿ ತೊಗೊಂಡು ಹೋದ್ಲು, ಮುಗೀತು. ಹಂಗೆ ತವ್ರ ಮನೆ ಹೆಸರು ಹೇಳಿ ಮಾಡಿಸ್ಕೋಬೇಕು ಹೆಣ್ಮಕ್ಳು. ತವ್ರ ಮನೆಯವರಿಗೆ ತ್ರಾಸು ಕೊಡಕ್ಕೆ ಹೋಗ್ಬಾರ್ದು. ಹಂಗಂತ ನೀ ತ್ರಾಸು ಕೊಡ್ತೀನಿ ಅಂತ ನಾ ಹೇಳಂಗಿಲ್ಲ, ಹೇಳಾಕತ್ತೀನಿ. ಅಂದರೆ ನಾಳೆ ಹೆರಿಗೆ ಖರ್ಚು ಸ್ವಲ್ಪ ಬರಂಗಿಲ್ಲ ನೋಡು, ಅದಕ್ಕೆ ಹೇಳಿದೆ. ಹ್ಞೂ ಚಿಗವ್ವ, ಹಂಗಾಗಲಿ. ನಾನು ನಮ್ಮ ಮನೆಯವ್ರ ಕಡೆ ಕೇಳ್ತೇನೆ. ಕೇಳಿ ಕೊಡಿಸ್ತೇನೆ. ಅಪ್ಪನ ಕೈಯಾಗ ಕೊಟ್ರೆ ಅಪ್ಪ ಬೇಡ ಅಂತಾನ ಏನೋ. ಯೂ ಯೂ ಆ ಕೆಲಸ ಮಾಡಿಗಿಡಿ, ನಿಮ್ಮ ಅಪ್ಪನ ಕೈ ಕೊಡಬೇಡ, ನನ್ನ ಕೈಗೆ ತಂದು ಕೊಡು. ಮನೆಗೆ ಏನೋ ಸಾಮಾನು ಬೇಕಂದ್ರೆ ತರಕ್ಕೆ ನಾನಲ್ಲ, ಹೆರಿಗೆ ಖರ್ಚು ದವಾಖಾನೆ ನಾನೇ ಕೊಟ್ಬಿಡ್ತೇನೆ. ಆಮೇಲೆ ಈಗ ಬಾಸರಿ, ಬಾಣ್ತಿ, ತುಪ್ಪ ಅವು ಇವು ಎಲ್ಲ ಐಟಮ್ ಅಂದ್ರೆ ಮತ್ತು ನಾನೇ ತರ್ತೀನಿ, ಹೌದಿಲ್ಲ? ಖುಷಿಯಿಂದ ಏನಾರು ತರವಿದ್ರು ಮಾಡವಿದ್ರು ನಾನೇ ಮಾಡ್ತೀನಿ. ನಿನ್ನ ರೊಕ್ಕ ನೋಡವ, ನಾವು 1 ರೂಪಾಯಿ ಬಳಸ್ಕೊಳ್ಳೋದಿಲ್ಲ, ಎಲ್ಲ ನಿನಗೆ ಖರ್ಚು ಮಾಡ್ತೀವಿ. ಆದ್ರೆ ಒಂದೇ ಏನು, ತವ್ರ ಮನೆ ಹೆಸರಕತ್ತಷ್ಟೇ. ನಾನು ಹೇಳಕತ್ತಿರೋದು ನಿನ್ನ ಒಳ್ಳೇದಕ್ಕೆ. ಯಾಕಂದ್ರೆ ಗಂಡನ ಮನೆ ಒಳಗೆ ತವ್ರ ಮನೆ ಕಡೆ ಬಿಗುವಿಲ್ಲ ಏನೂ ಇಲ್ಲ ಅಂತ ಗೊತ್ತಾದ್ರೆ ನಿನಗೆ ಮರ್ಯಾದಿರಂಗಿಲ್ಲ. ಅದಕ್ಕೆ ಅದೆಲ್ಲ ನಿನಗೆ ಸಿಗಬೇಕು ಅನ್ನೋದಾದ್ರೆ ಹೆಸರಾಗಬೇಕು. ಅರ್ಥ ಮಾಡ್ಕೊ. ನಿಮ್ಮ ಅಪ್ಪನ ಮುಂದೆ ಹೇಳಬೇಡ. ಹ್ಞೂ ಚಿಗವ್ವ, ನಾ ಏನು ಹೇಳಕ್ ಹೋಗಲ್ಲ. ಏನು ತೀರ್ಮಾನ ಮಾಡಿದ್ರಿ? ಏನಂದ್ರೆ?
ತೀರ್ಮಾನ ಬಹಳ ಜೋರಾಗಿ ತಗೊಂಡೇವಿ. ಏನಂದ್ರೆ ನೀನ್ ಕುಬ್ಸ ಮಾಡಬಾರ್ದು ಅಂತೇಳಿ.
ಹೌದಾ?
ಯಾಕಂದ್ರೆ ನೀನ್ ಆಕಿ ಬಂಗಾರ ಹಾಕೋತಾಳ ಹಾಕೊಳ್ಳೋದಿಲ್ಲ ಅಂತ ವಿಚಾರ ಮಾಡಿದೆ. ಕುಬ್ಸಾನ ಮಾಡೋದು ಬೇಡ ಅಂತ ತೀರ್ಮಾನ ಮಾಡೀವಿ ನಾವು.
ಹೌದ್ವಾ? ಮತ್ತೀಗ ಕುಬಸ ಅಂದ್ಮೇಲೆ ನಿಮ್ಗ ಈಗ ಎಷ್ಟರ ಮಕ್ಳು ಇರ್ಲಿ ಅರ್ಧ ಖರ್ಚು ಕೊಡ್ಲೇಬೇಕಾಕತಿ ಒಂದೇ ಕುಬಸಕ್ಕ. ನಮ್ಗೆ ಅಲ್ಲೇ ಇಲ್ಲೇ ಎರಡು ಕಡೆ ಕೊಡೋದು ಅಂದ್ರೆ ತ್ರಾಸ ಒಂದ್ ಆಕತಿ. ಒಂದ ಕಡೆ ಕೊಡೋಣ ಅಂದ್ರೆ ನೀವು ಒಪ್ಪುವಲ್ಲಿ, ಏನ್ ಮಾಡ್ಬೇಕನ್ನೋದು ತಿಳಿವಲ್ತು. ಮಾಡ್ಲಿಲ್ಲ ಅಂದ್ರೆ ಸಂಬಂಧಿಕರದಾಗ ಅಸಹ್ಯ ಆಕತಿ.
ನೋಡ್ವಾ, ಕುಬಸನ್ನಕರ ಏನ, ಇಲ್ಲೇ ಮನಿ ಒಳಗೆ ಕುಂದ್ರಿಸಿ ಇಲ್ಲೇ ಒಂದು ನಾಲ್ಕೈದು ಮಂದಿ ಕರೀರಿ. ಕರೆದು ಉಡಿ ತುಂಬಿ ಒಂದು ನಾಲ್ಕೈದು ಮಂದಿ ಊಟಕ್ಕೆ ಹಾಕಿ ಮುಗಿಸ್ಬಿಡಣಂತ. ಆದ್ರೆ ಅವಾಗ ಇನ್ನೊಂಥರ ಜಗಳ ಮಾಡ್ತಾಳ. ಅವ್ರದಷ್ಟು ಗ್ರ್ಯಾಂಡ್ ಆತು, ಅಷ್ಟು ಮಂದಿ ಕರೆದಿದ್ರು, ಇಷ್ಟು ಮಂದಿ ಕರೆದಿದ್ರು, ಹಂಗಾತು ಹಿಂಗಾತು ಅಂತೇಳಿ ಅವಾಗ ಇನ್ನೊಂಥರ ಜಗಳ ಮಾಡ್ತಾಳ. ನಂದಾದ್ರೆ ಸಂಕ್ಷಿಪ್ತ ಆತು ಅಂತೇಳಿ.
ಈಗ ನೋಡು, ಎಲ್ಲಾ ತೀರ್ಮಾನ ನಿನ್ನ ಕೈಯಾಗ ಬಿಟ್ಟಿದ್ದು. ಏನು ಹೆಂಗ್ ನೀ ಅಂತೀಯ ಹಂಗ ಹ್ಞೂ ಅಂತೀವಿ ನಾವು ಅಷ್ಟೇ. ಜೊತೆಗೆ ಸೇರ್ ಮಾಡೋಣ, ಆಕಿದ್ ಹೆಂಗಾತ್ ನಂದು ಹಂಗೆ ಆಗ್ಬೇಕು, ಗ್ರ್ಯಾಂಡ್ ಆಗ್ಬೇಕು ಅನ್ನೋದಿದ್ರೆ ಒಪ್ಕೋ, ಇಲ್ಲ ನಿನ್ ಇಷ್ಟ.
ಆಯ್ತು ತಗೋರಿ, ಒಪ್ಕೊಂತೇನೆ ನೋಡ್ರಿ. ಜೊತೆಗೆ ಆಗ್ಬೇಕು, ಗ್ರ್ಯಾಂಡ್ ಆಗಲಿ, ಏನು ತೊಂದರೆ ಇಲ್ಲ. ಆಕಿ ಬಂಗಾರ ಏನಾರ ಯಾಕೆ ಸಿಗಾಕೊಲಿ ನಂಗೆ. ಆರ್ಟಿಫಿಷಿಯಲ್ ಈಗಂತೂ ಆ್ಯಂಟಿಕ್ ಡಿಸೈನ್ಸೇ ಬಂದಾವ ಜಾಸ್ತಿ. ಯಾವ್ದು ಬಂಗಾರದ್ದು ಯಾವ್ದು ಪಾಸಿದಂತ ಗೊತ್ತೇ ಆಗಲ್ಲ. ನಾ ಎಲ್ಲ ಆ್ಯಂಟಿಕ್ಕಿಂದ ಸೆಟ್ ತರಿಸಿ ಹಾಕೊಂತೇನೆ.
ಹಾ ಜಾಣ, ಹಂಗಿರ್ಬೇಕು. ಗಂಡಗ್ ತ್ರಾಸ್ ಕೊಡ್ಬಾರ್ದು, ಅಪ್ಪ ಅವ್ಗೂ ತ್ರಾಸ್ ಕೊಡ್ಬಾರ್ದು. ಹಾಕೊಂತೀವದಲ್ಲ, ಹಂಗಾರ ಕುಬ್ಸ ಮಾಡಿ ಮುಗ್ಸಾನಂತ. ಏನಂತಿ ಬೇವ?
ಮಾಡ್ರಪ್ಪ, ನಂದೊಂದು ಕಾಲು ಒಂದು ಹೇಳಕ ಕುಂದ್ರಾಕ ಬರಂಗಿದ್ದಿದ್ರೆ ಅಕ್ಕಿತ್ತ. ಏನಾಗೈತೆ ಏನಾಯ್ತು, ಒಂದು ಕಾಲು ಒಂದು ಸುಡ್ಗಾಡತ್ತಾಗ ಇನ್ನೂ ಕಾಲಾಗ ಏನು ಸ್ವಾಧೀನ ಇಲ್ದಂಗೆ ಆಗೈತಿ. ಒಂಚೂರು ಮಿಸ್ಕೆಡ್ತಿತ್ತಪ್ಪ ನಿನ್ನೆ ಮೊನ್ನೆ, ಮತ್ತೆ ಇವತ್ತೊಂಚೂರು ನೋವು ಆದಂಗೆ ಆಗೈತಿ. ಆರಾಮಾಕತ್ ಬಿಡ್ಬೆ, ಚಿಂತೆ ಮಾಡಬೇಡ. ಅದು ಸ್ವಲ್ಪ ವಯಸ್ಸಾಗೈತಲ್ಲ, ಎಲುಬು ಕೂಡಾಕ ಟೈಮ್ ತೊಗೊಳಕತ್ತೈತೆ ಅಷ್ಟೇ, ಮತ್ತೇನಿಲ್ಲ. ಒಂದ್ಸಲ ಆರಾಮ ಆತಂದ್ರೆ ಮತ್ತೆ ಹಿಂಗೆ ಯಾಕೆ ಆಕೈತಿವ, ಹೌದಿಲ್ಲ? ಸ್ವಲ್ಪ ಒಂದೊಂದ್ಸಲ ಹಿಂಗೆ ಅಕ್ಕವು, ಏನು ಮಾಡೋಕ್ಕಾಗಲ್ಲ, ಕೈ ಮೀರಿ, ಹೌದಿಲ್ಲ?
ನಂದು ಖರ್ಚು ಹೆಚ್ಚಾಗಕತ್ತೈತಿ. ಇದು ಒಂಚೂರು ಸಂತಿ ತೊಂಬರ್ಲೆ ಇವತ್ ನೀನ. ನನ್ ಕಡೆ ಚಿಲ್ಲರೆ ಇಲ್ಲಪ್ಪ, ರೊಕ್ಕನ ಇಲ್ಲ ಇಲ್ದಂಗಾಗೈತಿ.
ತರ್ತೇನೆ ಬಿಡಮ್ಮವ, ನಾ ಏನಿಲ್ಲ ಅಂತೆ ನಾನು. ಪಾಪ ಇಲ್ಲಿ ಬಂದಾಗಿಂದ ನೀನೇ ಮಾಡ್ತಾ ಅದಿ ಖರ್ಚು, ನಂಗೆ ಅಷ್ಟು ಗೊತ್ತಾಗಲ್ಲನ. ಇವತ್ತೆಲ್ಲ ಸಂತಿ ನಾನೇ ತೊಗೊಂಬರ್ತೇನೆ ತಗೋ, ಅದಕ್ಕೇನಾಗದೈತಿ. ನಂದು ಒಂಚೂರು ರೊಕ್ಕ ಬಂದೈತಿ ಹೊರಗಿಂದ, ಹೋಗಿ ತೊಗೊಂಬರ್ತೇನೆ. ಅಕ್ಕ ಹಂಗಾರೆ ನಾ ಬರ್ಲ್ಯಾ? ನಾನು ಒಂಚೂರು ಸಂತಿ ಮಾಡ್ಕೊಂಡು ಒಂಚೂರು ಬೇರೆ ಕೆಲಸ ಐತಿ ಮುಗಿಸ್ಕೊಂಡ ಬರ್ತೇನೆ.
ಬೇರೆ ಏನೈತ್ಲ ನಿಂದ ಕೆಲಸ? ಹಾಂ.
ಅಯ್ಯೋ ಇಲ್ಲಕ್ಕ, ಬೇರೆ ಏನೈತಿ ಅಂತಂದ್ರೆ ಹಂಗಲ್ಲ. ಒಂದು ಒಬ್ಬವ ನನ್ನ ಗೆಳೆಯ ಒಬ್ಬವ ಹಿಂದ್ಕೊಮ್ಮೆ ಯಾವಾಗೂ ನನ್ನ ಕಡೆ ರೊಕ್ಕ ಇಸ್ಕೊಂಡಿದ್ದ, ವಾಪಸ್ಸು ಕೊಟ್ಟೇ ಇಲ್ಲವ. ಕೊಡ್ತಾನ ಏನ ಒಂಚೂರು ಕೇಳ್ತೀನಿ, ಕೊಟ್ಟ ಅಂದ್ರೆ ಚಲೋ ಆಕತಿ, ಅದಕ್ಕೆ ರೊಕ್ಕ ಇಸ್ಕೊಂಡೇ ಬರ್ತೀನಿ.
ಎಷ್ಟು ಕೊಡ್ಬೇಕಮ್ಮ?
10,000 ರೂಪಾಯಿ.
10,000? 10,000 ರೂಪಾಯಿ ಕೊಟ್ಟಿಯಲ್ಲ? ಇಸ್ಕೊ ಮತ್ತೆ. ಎಷ್ಟು ದಿನ ಆತು ಕೊಟ್ಟು?
ಇವು 6 ತಿಂಗಳ ಮೇಲೆ ಆತು, ಬಡ್ಡಿಲ್ಲ ಬಾಚಿಲ್ಲ, ಕೈಗಡ ಇಸ್ಕೊಂಡಿದ್ದ, ಇನ್ನ ಮಟ 1 ರೂಪಾಯಿ ಕೊಟ್ಟಿಲ್ಲ.
ಹಾ, ಹಿಂಗ ಯಾವಾಗಲೂ ಲಾಭ ಮಾಡಕ್ ನೋಡ್ರಿ. ಅವ್ರು ನೋಡು ನಿಮ್ ಗೆಳೆಯ ಇದು ಶಾಂತನ್ ಗಂಡ ಹೆಂಗ ಬಡ್ಡಿ ಬಡ್ಡಿ ಬಿಟ್ಟು ಒಂದಕ್ಕೂ 2 ರೂಪಾಯಿ, ಎರಡಕ್ಕೆ 4 ರೂಪಾಯಿ ಮಾಡ್ತಾರ. ನೀವು ಅದೀರಿ. ಕೈಗಡ ಯಾರು ರೊಕ್ಕ ಕೊಡ್ತಾರನ್ರಿ? ಕೈಗಡ ರೊಕ್ಕ ಕೊಟ್ರೆ ನಮ್ಗೆಲ್ಲ ಲಾಭ ಐತದ್ರಿಂದ 1 ರೂಪಾಯಿ ಲಾಭ ಇಲ್ಲ. ಇದು ಯಾವಾಗ ತಿಳ್ಕೊತೀರೋ ಏನೋ ನೀವೆಲ್ಲ. ನನಗಂತೂ ಸಾಕಾಗೈತಿ ನಿಮ್ಗೆ ಹೇಳಿ ಹೇಳಿ ಹೇಳಿ. ಜೀವನದಾಗ ನಾನು ಯಾವಾಗ ಮ್ಯಾಲ್ ಬರ್ತೇನೆ ಅನ್ನಂಗೆ ಆಗ್ಬಿಟ್ಟೈತಿ. ಇಷ್ಟೆಲ್ಲ ಕಷ್ಟಪಟ್ಟು ಓದಿನೂ ಉಪಯೋಗ ಇಲ್ದಂಗೆ ಆಗೈತಿ. ನನಗಿಂತ ಆಕಿನೇ ಮುಂದೆ ಹೊಂಟಾಳ, ನಾನು ಎಲ್ಲಿ ಮುಂದೆ ಹೊಂಟೇನಿ? ಬರೀ ಇದೇ ಆಗೈತಿ ನನ್ನ ಗೋಳು. ಈ ಪಾಪು ಒಂದು ಆಗ್ಬಿಡ್ಲಿ, ಸಾಕಪ್ಪ ಸಾಕು. ನನಗೆ ನನ್ನ ಮೊದಲು ಕೆಲ್ಸಕ್ಕೆ ಹೋಗ್ತೇನೆ, ನನ್ನ ಕೈಯಾಗ ರೊಕ್ಕ ಆಡ್ಬೇಕು. ನನಗೆ ಇನ್ನೊಂದು ಸ್ವಲ್ಪ ಹೆಂಗಾರ ಮಾಡಿ ಏನೇನಾರ ಮಾಡಿ ಒಟ್ಟು ನನ್ನ ಸ್ಯಾಲ್ರಿ ಹೈಕ್ ಆಗ್ಬೇಕು, ನನ್ನ ದುಡ್ಮೆ ಒಳಗೆ ಮುಂದೆ ಹೋಗ್ಬೇಕಷ್ಟೇ.
ಹೊಕ್ಕಿ ಬಾ ಹೊಕ್ಕಿ, ಓದಿ ಬರ್ದಿ, ಇವತ್ತಲ್ಲ ನಾಳೆ ಇದು ದೊಡ್ಡ ಪ್ರಮಾಣದಾಗ ಬೆಳೆಸ್ಕೊಂತಿ. ನಿನ್ ಕೆಲಸ ನಿನ್ ಚಲೋ ಪಗಾರಕ್ಕೆ ಸಿಗ್ತತಿ, ಯಾಕೆ ತ್ರಾಸ್ ತಗೊಂತಿ? ಅಯ್ಯೋ ದೇವ್ರೆ, ಓದ್ಲಾರ್ದರು ಅವ್ರು ಮನ್ಯಾಗಿದ್ ಬಾಳೆ ಮಾಡೋರು, ಇತ್ತಾಗ ದುಡಿಯಾಕೂ ಆಗಂಗಿಲ್ಲ, ಮನ್ಯಾಗ 1 ರೂಪಾಯಿನೂ ಸಿಕ್ತಿರಂಗಿಲ್ಲ, ಅಂತಾರೆಲ್ಲ ಹೆಂಗ್ ಜೀವನ ಮಾಡ್ತಾರ? ಅಯ್ಯೋ ಹುಚ್ಚುಡ್ಗಿ, ನಿನಗ್ ತವ್ರ ಮನಿ ಎಲ್ಲ ಸಪೋರ್ಟ್ ಐತಿ, ಗಂಡನ ಮನಿ ಸಪೋರ್ಟ್ ಐತಿ. ಏನ್ ಬೇಕು ಏನ್ ಬೇಡ ಎಲ್ಲಾ ಕೇಳ್ತೀವಿ, ಎಲ್ಲಾ ಮಾಡ್ತೀವಿ. ಆದ್ರೂ ನನಗದಿಲ್ಲ, ನನಗಿದಿಲ್ಲ, ನನಗ್ ಹಂಗಾತು ನನಗ್ ಹಿಂಗಾತು ಅನ್ನೋದೇ ಬಿಡಂಗಿಲ್ಲ ನೀನು.
ಹ್ಞೂ ಆಯ್ತು ಆಯ್ತಪ್ಪ. ಏನು ನನಗೇನು ಬೇಜಾರೇನಿಲ್ಲ. ಫಸ್ಟ್ ಪಾಪು ಆದ ತಕ್ಷಣ ನಾನು ಸ್ವಲ್ಪ ದಿನ ಬಿಟ್ಟು ನನ್ನ ಕೆಲ್ಸದ ಕಡೆ ಲಕ್ಷ್ಯ ಕೊಡ್ತೀನಿ.
ಅವ ಸೀರಿನಾರ ಚಲೋ ತೊಗೊಂಬರ್ರಿ, ನಂಗೆ ಒಂದು 5,000 ರೂಪಾಯಿ ಸೀರಿನಾರ ಬೇಕು.
ಅಯ್ಯೋ ದೇವ್ರಿ, ಒಂದ್ ತಪತ್ಲ ಒಂದ್ ರಾಡ್ ಇರ್ತತಲ್ಲ ಇಕ್ಕಿದು. ಆಯ್ತು, 5,000 ರೂಪಾಯಿ ಸೀರೋದಿಲ್ಲ. ಇವತ್ತು ನನ್ನ ಗೆಳೆಯ ರೊಕ್ಕ ಕೊಡಾಕ ಬೇಕು. ಇವತ್ತು ಕೊಳಪಟ್ಟಿ ಹಿಡಿದು ಹೆಂಗಾರ ಮಾಡಿ ರೊಕ್ಕ ವಸೂಲಿ ಮಾಡಿ ಏನ ನಿನ್ನ ಕರ್ಕೊಂಡೋಗಿ ನೀ ಹಿಡ್ದಂತ ಸೀರೆ ಕೊಡಿಸ್ತೇನೆ. ನನ್ನ ಕೈಲಿ ಬಂಗಾರ ಮಾಡ್ಸಕ್ಕಾಗಿಲ್ಲ ಅಂದ್ರು ಹೊಟ್ಟಿಲಿದ್ ನಿನಗೆ ನಾನೊಂದು ಚಲೋ ಸೀರೆ ಕೊಡಿಸ್ತೇನೆ, ಹಂಗಾರ ನೀನು ಖುಷಿ ಪಡಿಸ್ತೇನೆ.
ಈಗ ನೀ ನನ್ನ ಗಂಡ. ಅಯ್ಯೋ, ಎಷ್ಟು ದೃಷ್ಟಿ ಆಗೈತ್ರಿ ನಿಮ್ಗೆ.
ನೀನ ಬಿಟ್ಟಿರ್ಬೇಕು ನೆದರು. ಏನ್ ನನ್ನ ಸೊಸಿ ಮನೆಗೆ ಹೋಗಿದ್ನಲ್ಲ, ಆಕಿ ಏನಾರ ನೆದ್ರ ಬಿಟ್ಬಿಟ್ಟಾಳ ಅಲ್ಲೇ ನನಗೆ?
ನಿಮ್ಮ ಮುದ್ದು ಮುಖಾನ್ ಮೆಚ್ಚಿ ನೆದ್ರ ಬಿಡ್ತಾಳ ತಡಿ. ಅಂತ ಬಂಗಾರದಂತ ಗಂಡನ್ ಬಿಟ್ಟು ನಿನಗ್ ನೆದ್ರ ಬಿಡ್ತಾಳನ? ತನ್ನ ಕುಂದ್ರಿ. ಆಕಿ ಮದುವೆ ಆಗತ್ತಿದ್ಲೆ ಎಂತ ಚಂದ ನಿಮ್ಮನ್ನ. ನಾಕಿನ್ ತಪ್ಪಿಸಿ ನಾನ್ ಮದುವೆ ಮಾಡ್ಕೊಂಡು ಅನ್ವಸ್ತಾ ಇದೀನಿ. ಸುಮ್ ನಾನೇ ಅವ್ರನ್ನ ಅಲ್ಲ, ನಾನೇ ಬೇರೆ ಹೊರಗೆಲ್ಲರ ಮದುವೆ ಮಾಡ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು.
ಏನ ಅಂದೆಲ್ಲ ಅಕ್ಕ? ಏನ ಅಂದ್ಲಕ್ಕ ಆಕಿ?
ಅಯ್ಯ ಅಂದೆ ಅಲ್ಲ, ನಾನೇ ಮಾಡ್ಕೊಂಡಿದ್ರೆ ಚಲೋ ಇರ್ತಿತ್ತು ಅಂದೆ ಅಷ್ಟೇ. ಯಾಕೆ ನೀವ್ ಎಷ್ಟು ಸಲ ಶಾಂತನ್ ಮಾಡ್ಕೊಂಡಿದ್ರೆ ಚಲೋ ಇತ್ತು, ಶಾಂತನ್ ಮಾಡ್ಕೊಂಡಿದ್ರೆ ಚಲೋ ಇತ್ತು ಅಂತಿದ್ದಿಲ್ಲನ? ಅವಾಗೆಲ್ಲ ನಾ ಹಿಂಗ ಬೇಜಾರ್ ಮಾಡ್ಕೊಂಡೇನ? ಬಾಯ್ ತಪ್ಪ ಬಂತಪ್ಪ ಅಷ್ಟೇ. ಸರಿ, ನಾನು ಒಂಚೂರು ಫೋನ್ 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 ಬಂದತ್ ನನ್ಗೆ ಹತ್ತಿದೆ.
ನೋಡಕ್ಕ ಆಕಿ ಬಾಯಾಗ ಬಂದಿದ್ ಮಾತ.
ಹೋಗ್ಲಿ ಬಿಡ್ಲ, ಅದ ಏನ ಉಪಾಧ್ಯಾಪಿ ಮಾತಾಡ್ತತಿ.